ಅತ್ಗೆ, ನಾವಿನ್ ಬರ್ತೀವಿ. ಅಣ್ಣಯ್ಯನ ಚೆನ್ನಾಗಿ ನೋಡ್ಕೊಳ್ರಿ, ಏನು ತೊಂದರೆ ಆಗಲ್ಲ. ನೀವೇನೂ ಎದ್ರಕಮಕ್ ಹೋಗ್ಬೇಡ್ರಿ. ಹ್ಞೂ, ಎಲ್ಲ ಒಳ್ಳೇದಾಗುತ್ತೆ. ಅಯ್ಯೋ, ಎದ್ರಿಕೆ ಏನೂ ಇಲ್ಲ ಕಣೆ, ಆದ್ರೆ ಎಲ್ಲ ಕೆಲಸ ನನ್ನ ತಲೆಗೆ ಬಿದ್ದೈತಲ್ಲ, ಅದೇ ಸಿಂತೆ. ಹ್ಞೂ, ಏನ್ ಮಾಡೋದು? ನಿಮ್ಮ ಅಣ್ಣ ಯಾವಟತಿಗೆ ಸೆನಕ್ ಆಗ್ತಾರೋ ಅಮ್ಮಂಗೆ. ಹಾ, ಈಗೇನೋ ಸೆನಕ್ ಆಗಿದಾರೆ, ಇನ್ನೊಂದ್ 2 ದಿವಸ ಸೆನಕ್ ಆಗ್ತಾರೆ ಅನ್ನು. ಹಾ, ಆದ್ರೆ ಈ ಗುಲಾಬಿ ಬೇರೆ ಮಾತು ಕೇಳ್ತಿಲ್ಲ. ಮನೆ ಬಿಟ್ಟು ಹೋಗ್ತೀನಿ, ಮನೆ ಬಿಟ್ಟು ಕಳ್ಸಿದ್ರು ಪರವಾಗಿಲ್ಲ ಅಂತೇಳಿ ಅವಳು ಬೇರೆ ಎದುರಿಸ್ತಾಳೆ. ಅವಳು ಹೋದ್ರೆ ಆಮೇಲೆ ಮನೆ ಕೆಲಸ ಎಲ್ಲ ನನಗೆ ಬೀಳುತ್ತೆ. ಅದರ್ಧ ನನಗೆ ಚಿಂತೆ ಆಗೈತಿ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆ ರಾಜನೂ ಆ ಮಲ್ಲಿನೂ ಮನೆ ಬಿಟ್ಟು ಹೋದಾಗಿಂದ ನನಗೊಂಥರ ಏನೋ ತಲೆ ಮೇಲೆ ಕೂತ್ಕೊಂಡಿದ್ದೀನಿ ನೀನು ಅಮ್ಮಂಗಿರುತ್ತೆ ಹೋಗತ್ತ. ಹ್ಞೂ, ಮೊದ್ಲಂಗೇನೆ ಆರಾಮಾಗಿದ್ದೆ, ಏನು ಕೆಲಸ ಇರ್ತಿರ್ಲಿಲ್ಲ ಅತ್ತ. ಹ್ಞೂ, ಈಗ ಎಲ್ಲ ತಲೆ ಮೇಲೆ ಹಾಕ್ಯಂಡಂಗೆ ಆಗೈತಿ ನನಗಂತೂ. ಹ್ಞೂ, ಏನ್ ಮಾಡ್ಬೇಕು ಗೊತ್ತಾಗಲ್ಲ ಹೋಗು. ಬಿಡಮ್ಮ, ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಸುಮ್ಮನಿರು. ಅಪ್ಪಯ್ಯ ಚೆನ್ನಾಗ್ ಆಗ್ತಾರೆ, ಆಮೇಲೆ ಎಲ್ಲ ಕೆಲಸ ಅವರೇ ನೋಡ್ಕೊಂತಾರೆ. ಹಾ, ಅವಳು ಗುಲಾಬಿ ಮನೆ ಬಿಟ್ರೆ ಹೋದ್ರೇನಂತೆ? ಹಾ, ಹೋದ್ರೆ ಹೋಗ್ಲಿ ಬಿಡು. ಇನ್ನೊಬ್ಬಳನ್ನ ಯಾರನ್ನಾದ್ರೂ ಮನೆ ಕೆಲ್ಸದಾಳನ್ನ ಕರ್ಕೊಂಬಂದು ಮನೆ ಕೆಲಸ ಮಾಡ್ಸಿರಾತು. ನೀನ್ ಯಾಕೆ ಅದಕ್ಕೆ ಎದ್ರಕಮಕ್ ಹೋಗ್ತಿ? ಏನ್ ಅವಳೇನ್ ದೊಡ್ಡ ಇದಲ್ಲ. ಹಾ, ಅಪ್ಪ ಹೇಳಿದ್ರೆ ಯಾರನ್ನ ಒಬ್ರನ್ನ ಇನ್ನೊಬ್ರನ್ನ ಬ್ಯಾರನ್ನ ಕರ್ಕೊಂಬರುತ್ತೆ ಮನೆ ಕೆಲಸ ಮಾಡಕ್ಕೆ. ಹಾ, ಹ್ಞೂ, ಸರಿ ಅಮ್ಮ, ಹೋಗ್ರಿ, ನಿಮ್ಗೆ ಒತ್ತಾಗುತ್ತೆ. ಹ್ಞೂ, ಸರಿ ಅದಕ್ಕೆ ಬರ್ತೀವಿ. ಹಂಗೇನೆ ಅಣ್ಣ ಹೇಳ್ಬಿಡು, ಆ ಸುರಪ್ ಗೌಡನ ಮಗಳನ್ನ ಹೋಗಿ ಕೇಳ್ಕೆಂಬ ಅಂತನ್ನು ನಾಳೆಕೋ ನಾಡ್ದಾನ. ಹಾ, ಬರ್ತೀನಿ ನಾನು. ಹ್ಞೂ, ಸರಿ ಅಮ್ಮ, ಹೇಳ್ತೀನಿ ನಾನು, ಹೋಗ್ರಿ ನೀವು. ಹ್ಞೂ, ಸರಿ ಕಣಮ್ಮ, ಹುಷಾರು, ಬರ್ತೀನಿ. ಹ್ಞೂ, ನೀನು ಹುಷಾರಮ್ಮ, ಸಾಲ ಪಾಲ ಎಲ್ಲನ ತೀರಿಸ್ರಿ ಜಲ್ದು. ಹ್ಞೂ, ನಿನ್ ಗಂಡನ ದಿನಾನ ದುಡಿಯಕ್ಕೆ ಕಳಿಸ್ಬೇಕು ನೀನು. ಹ್ಞೂ, ಒಂದ್ ದಿವಸ ಮನೆಗಿರಕ್ ಬಿಡ್ಬೇಡ ಹಂಗ. ಹ್ಞೂ, ಸರಿ, ಹಂಗೆ ಮಾಡ್ತೀನಿ. ಸರಿ, ಹೋಗ್ ನೀನು ಒಳಕ್ಕೆ, ಹೋಗ್ತೀವಿ ನಾವು. ಅತ್ತೆ, ಬಾರತ್ತೆ, ಹೋಗೋಣ ನಾವು. ನೇತ್ರ, ಹೋಗೋದು ಹೋಗ್ತೀವಿ, ಹಂಗೇನೆ ನಿಮ್ಮ ಅಣ್ಣಯ್ಯರ ಮಂತಕ್ಕೂ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ನಡಿಯೇ. ಅವನು ಅಂತಕ ಯಾಕತ್ತೆ? ಏ, ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಅಲ್ಲ, ಹೆಂಡ್ತಿ ಮಾತು ಕಟ್ಕೊಂಡು ಮನೆ ಬಿಟ್ಟು ಹೋಗಿರೋನ್ನ ತಿರ್ಗಾ ಮಾತಾಡ್ಸಕ್ ಹೋಗ್ಬೇಕೆ ನಾವು? ಹೋಗ್ತೀವಿ ಅಂತ ಹೇಳಿ ಹೇಳ್ ಬರಕ್ ಹೋಗ್ಬೇಕಾ ಅವ್ರ ಮಂತಕ್ಕೆ? ಏನು ಬೇಡ, ಸುಮ್ಮನೆ ಬಾ ಹೋಗೋಣ. ಹಾ, ಅವ್ನ್ ಮಾತಾಡ್ಸಿದ್ರೆ ಏನು ಉಳ್ದಿಲ್ಲ. ನಾವು ಅವ್ರ ಮಂತಕ್ ಹೋಗೋಣ ಅಂತ ಹೇಳಿದ್ದು ಅವನಿಗೆ ಹೇಳಿ ಹೋಗೋಣ ಅಂತ ಅಲ್ಲ, ಒಂದಿಟ ಬುದ್ಧಿ ಹೇಳಿ ಹೋಗೋಣ ಅಂತಾನ. ಏನೋ ಅಪ್ಪ ಅಮ್ಮ ಯಾದರು ಬೈತಾರೆ ಹಂಗಂತ ಹೇಳಿ ಮನೆ ಬಿಟ್ಟು ಬರಬಾರ್ದು ಎಂತಿ ಮಾತು ಕಟ್ಕೊಂಡು ಅಮ್ಮ ಇಂತಕ್ ಹೋಗಿ ನಿಮ್ಮ ಅಮ್ಮ ಇಂತಕ್ ಹೋಗಿ ತಪ್ಪಾತು ಅಂತ ಹೇಳಿ ಕೇಳ್ಕೊಳ್ಳೋ, ಹೋಗೋ ತಿರ್ಗಮ್ಮ ಮನೆಗೆ ಅಂತ ಹೇಳಿ ಬುದ್ಧಿ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳಿದ್ದಷ್ಟೇನೆ. ಹಾ, ನಾವೇನು ಅವ್ನು ಮಾತಾಡ್ಸ್ಕೊಂಡು ಅವ್ನು ಉಪಚಾರ ಮಾಡಿಸ್ಕೊಂಡು ಹೋಗೋಣ ಅಂತ ನಾನು ಹೇಳಲಿಲ್ಲ. ನಡಿ, ನಾವಾದ್ರೂ ಒಂದಿಟ ಬುದ್ಧಿ ಹೇಳಿ ಹೋಗೋಣ, ಅವಾಗ್ಲಾದ್ರೂ ತಿರ್ಗಾ ಮನೆಗೆ ಬರ್ತಾನೇನೋ ನೋಡೋಣ ಅದಲ್ಲಿ. ಹಾ ಅತ್ತೆ, ಸುಮ್ಮನೆ ಅಲ್ಲಿಗೆ ಹೋಗೋದು ಸುಮ್ಮನೆ ದಂಡ. ನಮ್ಮ ಮಾತೆಲ್ಲ ಕೇಳ್ತಾನ ಅವನು. ಈಗ ಅವ್ನಿಗೇನಿದ್ರು ಹೆಂಡ್ತಿ ಮಾತೆ ವೇದ ವಾಕ್ಯ ಇದ್ದಂಗೆ. ಹಾ, ನಾವ್ ಅಲ್ಲಿಗೆ ಸುಮ್ಮನೆ ಹೋಗೋದೇನೆ. ಅವ್ನಿಗೇನ್ ಹೇಳಿರುನು ಒಂಥರ ಎಮ್ಮೆ ಮೇಲೆ ಮಳೆ ಸುರಿದಂಗೆ ಈಗ. ಹಾ, ನಮ್ಮ ಮಾತು ಕೇಳಲ್ಲ ಅವನು. ಸುಮ್ಮನೆ ಬಾ, ಊರಿಗೆ ಹೋಗೋಣ. ಅವ್ನೇನ್ ಮಾತಾಡ್ತೀಯ ಅಲ್ಗೋಗಿ. ಹೆಂಗನಾಗ್ಲಿ ಒಂದ್ ಮಾತು ಹೇಳ ನೋಡೋಣ ಅದಲ್ಲಿ. ಹಾ, ಏನ್ ಅಂತಾನೆ ಅಂತಾನ. ಹಾ, ಮುಂದಕ್ಕೆ ನಮ್ಗೂನು ಮಾತಾಡಕ್ಕೆ ಇರುತ್ತೆ ಯಾವಾಗಾದ್ರೂ. ಅಂಬಕ್ಕಿ ನಾವ್ ಹೇಳಿರಿ ಹೋಗ್ಲಿಲ್ವಲ್ಲಪ್ಪ ಅವಾಗ ಗೊತ್ತಾಯ್ತಾ ಇವಾಗ ಅಂತ ಹೇಳಿ ಹೇಳ್ಬೋದು, ನಾವು ಮುಂದಕ್ಕೆ ಮಾತಾಡ್ಬೋದು. ನಿಮ್ಮ ಅಮ್ಮಗೆ ಎಷ್ಟು ಕಷ್ಟ ಆಗ್ತೈತೆ ನೋಡಿ ಇವಾಗ. ಹಾ, ಅವ್ರ ಮನೆ ಬಿಟ್ಟು ಹೋಗಿರೋದಕ್ಕೆ ಅದಕ್ಕೇನೆ ಹೇಳಿದ ಅಷ್ಟೇನೆ. ಹಾ, ಇನ್ನೇನಕ್ಕೂ ಅಲ್ಲ. ನಡಿ, ಹೋಗಿ ಹೇಳ್ ಬಿಡೋಣ, ಹೇಳ್ಬಿಟ್ಟು ಹೋಗೋಣ ಹಂಗೆ ಊರಿಗೆ.
ಸರಿ ಆಯ್ತು ಕಣತ್ತೆ, ನಿನ್ನ ಆಸೆ ನಾನು ಯಾಕೆ ಬೇಡ ಅಂಬನ? ನಮ್ಮ ಮಾತು ಕೇಳ್ತಾನೆ ಎಂಬುದು ನನ್ಗೇನೋ ನಂಬಿಕೆ ಇಲ್ಲ. ಒಂದ್ ಮಾತು ಹೇಳೋದು ಎಂತ ಹೇಳೋಣ. ಹಾ ಬಾ ಹೋಗ, ನಾನು ಬರ್ತೀನಿ. ಇದೇನತ್ತೆ ಅವ್ರ ಮನೆ? ಅಯ್ಯೋ ರಾಮ, ಅಲ್ಲ ಆರ್ ಮನೆಗಿರ್ಬೇಕಾದವನು ಬಂದಿಲ್ಲಿ ಗುಡಿಸ್ಲಾಗೈದಾನಲ್ಲ, ಅವಂದೇನ್ ಕರ್ಮನೋ ಏನೋ. ಹಾ ಅವಳಂತೂ ಗುಡಿಸ್ಲಾಗಿದ್ ರೂಢಿ, ಅದಕ್ಕೆ ಐದಾಳೆ. ಇವನ್ಗಾದ್ರೂ ಬುದ್ಧಿ ಬೇಡವೇನತ್ತೆ? ಹೋಗಿ ಹೋಗಿ ಇಂಥ ಮನೆಗೆ ಐದಾನಲ್ಲ. ಅಯ್ಯೋ, ಆ ರಾಜನ್ಗೆ ಬುದ್ಧಿ ಇದ್ದಿದ್ರೆ ಅವನು ಯಾಕೆ ಇಲ್ಲಿ ಬಂದಿರ್ತಿದ್ದ ಹೇಳು ಮನೆ ಬಿಟ್ಟು? ಹಾ ಆರಾಮಾಗಿ ರಾಜನ್ ತರ ಇರ್ತಿದ್ದ ಅಲ್ಲಿ ನಿಮ್ಮಪ್ಪ ಅಮ್ಮನ ಜೊತೆಗೆ. ಹಾ ಹೆಂಡತಿ ಮಾತು ಕಟ್ಕೊಂಡು ಇಲ್ಲಿಗೆ ಬರ್ತಿರ್ಲಿಲ್ಲ ನಡಿ. ಹಾ ಹ್ಞೂ ಕಣತ್ತೆ, ನೀನ್ ಹೇಳೋದೇ ಸರಿ. ಬುದ್ಧಿ ಇಲ್ಲ ಅವನಿಗೆ. ಬುದ್ಧಿ ಇದ್ದಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ ಯಾರನು. ಹಾ ಎಲ್ಲಾರುನು ಹಾ ಕೆಸರಾಗಿದ್ದಾರೆಲ್ಲನ ತುಪ್ಪದ ಅಂಡಕ್ಕೆ ಬೀಳ್ಬೇಕು ಅಂತೇಳಿ ಆಸೆ ಪಟ್ರೆ ಇವನು ತುಪ್ಪದಾಗಿಂದನ ಕೆಸರಾಕ್ ಬಿದ್ದೇವನ್ ಇವಾಗ. ಹಾ ಬುದ್ಧಿಗೆಟ್ಟನು. ಅತ್ತೆ, ಒಳಕ್ಕೇನು ಹೋಗೋದ್ ಬೇಡ, ಇಲ್ಲೇ ನಿಂತ್ಕೊಂಡು ಕರಿ. ಇಲ್ಲೇ ನಿಂತ್ಕೊಂಡು ಅದೇನು ಹೇಳ್ಬೇಕು ಹೇಳಿ ಹೋಗೋಣ ಜಲ್ದು. ಹಾ ನನಗಂತೂ ಒಳಕ್ ಬರಕ್ಕೆ ಇಷ್ಟ ಇಲ್ಲ. ಕರಿ ಅವನ್ನ, ಇಲ್ಲಿಗೇನೆ ಬರ್ಲಿ. ಹ್ಞೂ ಸರಿ ಅಮ್ಮ, ಒಳಗಿನ ಏನೈತ್ ನೋಡ ಅಂತದ್ದು. ನಾನು ಅಲ್ಲಿ ಅವತ್ತೇ ಬಂದ್ ದಿವಸನೇ ಹೋಗಿ ನೋಡ್ಕೊಂಬಂದಿದ್ದೆ. ಹಾ ಗುಡಿಸ್ಲು ಎಲ್ಲ ಸೋರುತ್ತೆ. ಕರಿತೀನಿ ಇರು. ರಾಜಾ, ರಾಜಾ, ರಾಜಾ. ಇವ್ರಿಬ್ರು ನಮ್ಮಂತಕ್ ಬಂದವ್ರೆ. ಅಯ್ಯ, ಇದೇನಿದು ಕನಸ ನನ್ಸ? ನನಗಂತೂ ಆಶ್ಚರ್ಯ ಆದಂಗ ಆಗ್ತೈತಲ್ಲ ಇವ್ರು ನಮ್ಮಂತಕ್ ಬಂದಿರೋದ್ ನೋಡಿ. ಏನೇ ಆಲ, ನಮ್ಮ ಅಣ್ಣನ ಕರೆದ್ರೆ ನೀನ್ ಬತ್ತೀಯ? ಹಾ ಎಲ್ಲಿ ಅವನಿಲ್ವಾ? ಕರಿ. ಯಾಕ್ ನೇತ್ರ? ಐದಾರೆ ಒಳಗೆ ಕರಿತೀನಿ, ಬರ್ರಿ ಒಳಕ್ಕೆ. ಯಾಕೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀರಾ? ಬಾ ಒಳಕ್ಕೆ. ಅಮ್ಮ ತಾಯಿ, ನಾವಿಲ್ಲಿ ಬಂದಿರೋದು ನಿಮ್ಮ ಮನೆಗೆ ಬಂದು ಉಪಚಾರ ಮಾಡಿಸ್ಕೊಂಡು ಹೋಗಕ್ ಬಂದಿಲ್ಲ ನಾವಿಬ್ರು. ಅವನ್ತಾಗ ಏನೋ ಮಾತಾಡ್ಬೇಕು, ನಿನ್ ಗಂಡಂತಾಗೆ ಕರಿ ಹೊರಕ್ಕೆ. ನನ್ನ ಗಂಡನ? ಯಾಕೆ ಅವರು ನಿಮ್ಮ ಅಣ್ಣಯ್ಯ ಅಲ್ವಾ? ಅಣ್ಣನ್ ಕರಿ ಅಂತ ಹೇಳಿದ್ರೆ ಏನು ನಿನ್ನ ಅಲ್ಗೆ ಏನು ಬಿದ್ದೋಗುತ್ತಾ? ಇವಾಗ ಅವನು ನಿನ್ ಗಂಡ ಅಷ್ಟೇನೆ, ನಮ್ಮ ಅಣ್ಣ ಏನೂ ಅಲ್ಲ. ನಮ್ಮ ಅಣ್ಣ ಏನಾಗ ಉಳಿದಿಲ್ಲ ಅವನು, ಅದಕ್ಕೆ ಹಂಗೆ ಹೇಳಿದ್ದು. ಕರಿ ಸುಮ್ಮನೆ. ಹಾ ನಿಂತಾಗ ಮಾತಾಡಕ್ಕೆ ನಿಂತ್ಕಮಕ್ಕೆ ನಮಗೆ ಗೊತ್ತಿಲ್ಲ, ಹೋಗ್ಬೇಕು ನಾವು ಊರಿಗೆ ಹೋಗ್ಬೇಕು. ಅವನ್ ಏನೋ ಮಾತಾಡ್ಬೇಕು, ಕರಿ ಬರಕ ಅವನ್ನ. ಅಲ್ಲಿ ಕರಿಯ ಜಲ್ದು ರಾಜನ, ಅವನ್ ಏನೋ ಮಾತಾಡ್ಬೇಕು ನಾವಿಬ್ರು. ನಮಗೆ ಹೋಗ್ಬೇಕು ಊರಿಗೆ, ಬಸ್ಸಿಗೆ ಟೈಮ್ ಆಗುತ್ತೆ, ಕರಿ ಜಲ್ದು. ರೀ ರೀ ರೀ, ಬರ್ರಿ ಇಲ್ಲಿ ಹೊರಕ್ಕೆ.
ಏನ್ ಮಲ್ಲಿ ಕರೆದಿದ್ದು?
ಏನೂ ಇಲ್ಲ, ನಿಮ್ಮ ಅತ್ತೆನೂ ನಿಮ್ ತಂಗಿ ಬಂದೇವ್ರಿ, ನಿಮ್ ತಗೆ ಏನೋ ಮಾತಾಡ್ಬೇಕಂತೆ, ಮಾತಾಡೋಗ್ರಿ. ಹಾ.
ಅತ್ತೆ, ನೇತ್ರ, ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ಬರೀ ಒಳಕ್ಕೆ, ಒಳಗೆ ಕುತ್ಕೊಂಡು ಮಾತಾಡೋಣ, ಬರೀ ಒಳಕ್ಕೆ.
ನಾವು ಒಳಕ್ ಕುಕ್ಕಮಕ್ ಬಂದಿಲ್ಲ ಇಲ್ಲಿ, ನಿಂತಾಗ ಏನೋ ಮಾತಾಡ್ಬೇಕು ಅಂತ ಅಂತೂ ಅತ್ತೆ, ಅದಕ್ಕೆ ಬಂದ್ವಿ ಅಷ್ಟೇನೆ. ಹಾ ಅತ್ತೆ, ಅದೇನು ಅಂತ ನಾ ಹೇಳು, ಜಲ್ದು ಹೋಗೋಣ ನಾವು. ಹಾ.
ಯಾಕೆ ನೇತ್ರ ಹಿಂಗಂತೀಯ? ಯಾಕತ್ತೆ ಒಳಕ್ ಬರಲ್ಲ ನಮ್ಮ ಮನೆಗೆ? ಹಾ, ನಾನೇನ್ ಬೇರೆಯವನ? ನಮ್ಮ ಮನೆ ಒಳಕ್ಕೆ ಯಾಕೆ ಬರಲ್ಲ ನೀವು?
ಯಾಕೆ ಅಂತ ನಾವೇನ್ ಹೇಳ್ಬೇಕಾ ಬಿಡಿಸಿ? ನಿನಗೇನ್ ಗೊತ್ತಿಲ್ವಾ? ಗೊತ್ತಿಲ್ದೇ ಇರೋ ತರ ನಾಟಕ ಮಾಡ್ಬೇಡ, ಸುಮ್ನೆ ಇರು, ನಾವು ಬರಲ್ಲ ಒಳಕ್ಕೆ. ಅತ್ತೆ ಏನೋ ಮಾತಾಡ್ಬೇಕಂತೆ, ಮಾತಾಡ್ರಿ ಜಲ್ದು ಹೋಗೋಣ. ಅತ್ತೆ ಅದೇನ್ ಹೇಳ್ಬೇಕೋ ಹೇಳು, ಜಲ್ದು ಹೋಗೋಣ. ನೋಡಪ್ಪ ರಾಜಪ್ಪ, ಒಳಕ್ ಬರಕ್ಕೆ ನಮಗೆ ಗೊತ್ತಿಲ್ಲ, ನಾವು ಹೋಗ್ಬೇಕು, ನಿಂತಾಗ ಏನೋ ಮಾತಾಡ್ಬೇಕು ಅಂತ ಹೇಳಿ ಇಬ್ರು ಬಂದಿದೀವಿ. ಹಾ ನಮ್ಮ ಮಾತು ಕೇಳಿಸ್ಕೊಂಬಂಗಿದ್ರೆ ಕೇಳಿಸ್ಕೊಳಪ್ಪ. ಹೆಂಗೋ ಏನೋ ನಿಮ್ಮ ಅತ್ತೆ ದೊಡ್ಡಾಳು ಅಂತ ಹೇಳಿ ನಿನಗೊಂದೆರಡು ಬುದ್ಧಿ ಮಾತು ಹೇಳೋಣ ಅಂತ ಬಂದಿದ್ದೀನಿ. ಹಾ ನನ್ನ ಮಾತು ಕೇಳಂಗಿದ್ರೆ ಕೇಳು, ಬಿಡಂಗಿದ್ರೆ ಬಿಡು, ನಿನ್ನಿಷ್ಟ. ಹಾ.
ಹೇಳತ್ತೆ, ಅದೇನು ಅಂತನಾ?
ಏನೂ ಇಲ್ಲ, ಈಗ ಬ್ಯಾರೆ ಮನೆ ಗೀರೆ ಮನೆ ಎಲ್ಲ ಬಿಟ್ಟು ಸುಮ್ಮನ ನಿಮ್ಮ ಮನೆಗೆ ನೀವು ಹೋಗತ್ ಕಲ್ತ್ಕೊಳ್ರಿ. ಹಾ, ಇದೇನು ಶಾಶ್ವತ ಅಲ್ಲ ಕಣಪ್ಪ, ಆ ಮನೆ ನಿನಗೆ ಶಾಶ್ವತ. ಏನೋ ಅಪ್ಪ ಅಮ್ಮ ಯಾವ್ದಾರು ತಪ್ಪು ಮಾಡಿದಾಗ ಒಂದೆರಡು ಮಾತಾ ಬೈತಾರಪ್ಪ, ಹಂಗಂತ ಹೇಳಿ ಸಿಟ್ ಮಾಡ್ಕೊಂಡು ಮನೆಗೆ ಬಂದ್ರೆ ಅಲ್ಲಿ ನಿಮ್ಮ ಅಪ್ಪ ಅಮ್ಮನ ಪರಿಸ್ಥಿತಿ ಹೆಂಗೈತೆ ಅಂತ ನಿನಗೇನ್ ಗೊತ್ತು? ನಿಮ್ಮ ಅಪ್ಪಗೆ ಸೆನಕಿಲ್ಲ, ಎಲ್ಲ ಕೆಲಸನೂ ಇವಾಗ ನಿಮ್ಮ ಅಮ್ಮನೇ ಮಾಡ್ಬೇಕು. ನಿಮ್ಮ ಅಮ್ಮಗೆ ಬೇರೆ ಸಣ್ಣ ನೋವು, ಕಾಲ್ ನೋವು, ಹೊಲ್ತಕ್ಕು ಮಂತಕ್ಕು ಓಡಾಡ್ಬೇಕು, ಬಡ್ಡಿ ವಸೂಲಿ ಮಾಡ್ಕೊಂಬರಕ್ ಹೋಗ್ಬೇಕು, ಏನಾನ ವ್ಯವಹಾರ ಪವರ ಇದ್ರೆ ಅದು ನೋಡ್ಕೋಬೇಕು. ಹಾ, ಮನೆಯಾಗ ಬೇರೆ ಗುಲಾಬಿ ಬೇರೆನೆ ಮನೆ ಕೆಲಸ ಬಿಟ್ಟು ನಾನು ಬೇರೆ ಏನು ಮಾಡಲ್ಲ ಅಂತಾಳಂತೆ. ಹಾ, ಮನೆ ಕೆಲಸ ಮಾಡೋದಾದ್ರೆ ಇರ್ತೀನಿ, ಇಲ್ದಾದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಅವಳು ಬೇರೆ ಎದುರಿಸ್ತಾಳಂತೆ. ಹಾ, ಹಿಂಗಾದ್ರೆ ನಿಮ್ಮ ಅಮ್ಮನ ಪಾಡಿ ಏನಾಗ್ಬೇಕು? ಹಾ, ನೀವೇನೋ ಇಲ್ಲಿ ಬೇರೆ ಮನೆ ಮಾಡ್ಕೊಂಡು ಗಂಡ ಹೆಂಡತಿ ಸುಖ ಆಗ ಇದ್ದೀರ, ಅಲ್ಲ ಅಪ್ಪ ಅಮ್ಮನ ಪಾಡಿ ಏನಾಗೈತೆ ಎಂಬುದೇನ ನೀನು ಯೋಚನೆ ಮಾಡಿದ್ಯೇನೋ? ಅತ್ತೆ, ಅಪ್ಪ ಅಮ್ಮ ಹೆಂಗಿದ್ರೆ ಏನಂತೆ ಇವನಿಗೆ? ಹಾ, ಇವನು ಇವನು ಹೆಂಡತಿ ಚೆನ್ನಾಗಿದ್ದಾರಲ್ಲ ಅಷ್ಟೇ ಸಾಕು. ಹಾ.
ಅತ್ತೆ, ನೀವು ಹೇಳೋದು ನೋಡಿದ್ರೆ ನಾನೇ ಬೇಕು ಬೇಕು ಅಂತ ಹೇಳಿ ಮನೆ ಬಿಟ್ಟು ಬಂದಿದ್ದೀನಿ ಅಮ್ಮಂಗೆ ಹೇಳ್ತಾ ಇದ್ದೀರಲ್ಲ. ಅಮ್ಮನೇ ಬಾಯಿಗೆ ಬಂದಂಗೆ ಬೈದು ಮನೆ ಬಿಟ್ಟು ಹೋಗು, ಹೋದ್ರೆ ಗೊತ್ತಾಗುತ್ತೆ ನಿನಗೆ ಕಷ್ಟ ಸುಖ ಅಂದ್ರೆ ಏನು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ ಅವರೇ ಹೇಳಿದ್ದು. ಹಾಂ, ಮನೆ ಬಿಟ್ಟು ಹೋಗು ಅಂತ ಹೇಳಿರು ನಾನು ಅಲ್ಲೇ ಅಲ್ಲೇ ಇದ್ರೆ ನನಗೆ ಮರ್ಯಾದೆ ಇರುತ್ತೇನತ್ತೆ? ಹಾಂ, ಯಾರಾದರೂ ಆಗ್ಲಿ ಹೇಳು, ಹಂಗಂತಾರ ಮನೆ ಬಿಟ್ಟು ಹೋಗು ಅಂತಾನ? ಹಂಗಂದ್ಮೇಲೂ ನಾನು ಅಲ್ಲಿದ್ರೆ ನನಗೆ ಮರ್ಯಾದೆ ಇರಲ್ಲ. ಹಾಂ.
ನೀನೇನೋ ತಪ್ಪು ಮಾಡಿದ್ಯಾ, ಅದಕ್ಕೆ ಸಿಟ್ಟಾಗಿ ಹಂಗಂದೇವ್ರಿ. ಹೊರಕ್ ಹೋಗಿ ದುಡಿದ್ರೆ ಗೊತ್ತಾಗುತ್ತೆ ದುಡಿಯೋದು ಎಷ್ಟು ಕಷ್ಟ ಐತಿ ಅಂತನ ಹಂಗ್ ಬೈದೇವ್ರಿ. ಅದಕ್ಕೆ ಮನೆ ಬಿಟ್ಟು ಬಂದ್ಬಿಡೋದ? ಅಲ್ಲ, ಎತ್ತಿರೋ ಅಮ್ಮೈಗೆ ನಿನ್ನ ಒಂದು ಮಾತು ಬೈಯೋ ಅಧಿಕಾರನೂ ಇಲ್ವೇನೋ?
ಬೈಬಾರ್ದು ಅಂತ ಏನೂ ಇಲ್ಲ ಕಣ್ನೇತ್ರ, ಬೈಲೇಳು, ಎಷ್ಟಾದ್ರೂ ಬೈಲಿ, ಬೇಕಂದ್ರೆ ಕೋಲ್ ತಕೊಂಡು ಒದಿಲಿ, ನನಗೇನು ಬೇಜಾರಿಲ್ಲ. ಆದ್ರೆ ಪದೇ ಪದೇ ಹಂಗಂತಂದ್ರೆ ಮನೆ ಬಿಟ್ಟು ಹೋದ್ರೆ ನಿನ್ ಕೈಲೇ ಸಂಸಾರ ಮಾಡೋಕ್ಕಾಗಲ್ಲ, ಹೆಂಡತಿ ಮಗಳನ್ನು ನೋಡ್ಕೊಂಬಕ್ಕಾಗಲ್ಲ, ಅದಕ್ಕೆ ನೀನು ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳಿ ಅವಮಾನ ಮಾಡಿರು. ಅದಕ್ಕೋಸ್ಕರನೇ ನಾನು ದುಡ್ದು ಸಂಪಾದನೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ಬೇಕು ಅಂತಾನೆ ಮತ್ತೀಗ ಮನೆ ಬಿಟ್ಟು ಬಂದಿರೋದು. ಹಾಂ, ಸುಮ್ಮನೆ ನೀನು ಗೊತ್ತಿಲ್ದಲೇನೆ ಏನೇನೋ ಮಾತಾಡ್ಬೇಡ. ಸುಮ್ಮನೆ ಇವಾಗ ಬರ್ರಿ ಒಳಕ್ಕೆ, ಕಾಫಿನೋ ಟೀನೋ ಕಾಸ್ತಾಳೆ, ಕುಡ್ದು ಹೋಗಿರಂತಿ.
ಈಗ ಬಂದಿದ್ಯಪ್ಪ, ಏನಪ್ಪ ದುಡಿತಾ ಇದೆಯಾ ನೀನು? ಕಷ್ಟ ಪಡ್ತಾ ಇದೆಯಾ ತಾನೆ? ನೀನ್ ಹೆಂಡತಿ ಕೂಲಿ ಹೋಗ್ತಾ ಇದ್ದಾಳಂತೆ, ನಿನ್ ಮಗಳಿಗೆ ಒಂದ್ ಲೋಟ ಹಾಲು ತಂದು ಕೊಡಕ್ಕೂ ನಿಮ್ ತಗೆ ದುಡ್ಡಿಲ್ಲ. ಹಂಗಿದ್ಮೇಲೆ ಬೇರೆ ಮನೆ ಯಾಕೆ ಬೇಕು ನಿನಗೆ? ನಿಮ್ಮ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರ್ರಿ ಅಲ್ಲಿಗೆ ಸುಮ್ಮನೆ ಹೋಗಿ. ಹಾ.
ಮತ್ತೆ ನಾನು ಕೆಲ್ಸಕ್ಕೆ ಹಾಕಿದ್ದೀನಿ, ಮೇಷ್ಟ್ರ ಕೆಲಸ ಸಿಗುತ್ತೆ ನನಗೂ. ಹ್ಞೂ, ಕೆಲಸ ಸಿಗತ್ತಕ್ಕ ಅಷ್ಟೇನೆ, ಆಮೇಲೆ ನಾವು ಚೆನ್ನಾಗಿ ಆಗ್ತೀವಿ. ಹಾಂ.
ಮೇಷ್ಟ್ರ ಕೆಲಸ ಅದ್ರಾಗ ಎಷ್ಟು ಬರುತ್ತೆ? ಅದ್ರಾಗ ಬರೋ ಸಂಬಳದಾಗೆ ನೀನು ಕೋಟ್ಯಾಧೀಶ್ವರ ಆಗಕ್ಕಾಗುತ್ತಾ? ಎಲ್ಲ ಅಪ್ಪನ ಆಸ್ತಿನೇ ಮಸ್ತಾಗೈತೆ, ಅದನ್ನೇ ನೋಡ್ಕೊಂಡಿದ್ರೆ ಸಾಕು. ಸುಮ್ಮನೆ ಹೋಗು ಮನೆಗೆ, ಮೇಷ್ಟ್ರ ಕೆಲಸನೂ ಬೇಡ, ಯಾವ ಕೆಲಸನೂ ಬೇಡ.
ಎಷ್ಟಾದ್ರೂ ಬರ್ಲಿ ನೇತ್ರ, ಆ ಕೆಲಸನೇ ಒಂದೇ ಅಲ್ಲ, ಇನ್ನೂ ಬೇರೆ ಕೆಲಸನೂ ಮಾಡ್ತೀನಿ ನಾನು. ಹ್ಞೂ, ನಾನು ಸಂಪಾದನೆ ಮಾಡಿ ನಾನು ತೋರಿಸ್ತೀನಿ, ನನಗೂ ದುಡಿಯೋ ಯೋಗ್ಯತೆ ಐತೆ, ನಾನು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡ್ತೀನಿ ಅಂತ ನಮ್ಮ ಅಪ್ಪರಿಗೂ ಅಮ್ಮರಿಗೂ ತೋರಿಸ್ಬೇಕು. ಹ್ಞೂ, ಅದಕ್ಕೆ ಮತ್ತೀಗ ನಾನು ಬೇರೆ ಮನೆ ಮಾಡ್ಕೊಂಡು ಇರೋದು ಇಲ್ಲೇನೆ.
ರೀ, ನಿಮ್ ಜೊತೆಗೆ ನಾನಿದ್ದೀನಿ. ನಾನು ಸುಮ್ಮನೆ ಇನ್ನೇನು ಕೂಲಿ ಹೋಗ್ತಾ ಇದೀನಿ ಇವಾಗ ಸದ್ಯಕ್ಕೆ, ಏನು ಬಂಡವಾಳ ಇಲ್ಲ ದುಡ್ಡಿಲ್ಲ ಅಂತ ಹೇಳಿ. ಒಂದ್ ಸ್ವಲ್ಪನ ನಿಮಗೆ ಸಂಬಳ ಬರ್ಲಿ, ಏನಾದ್ರೂ ವ್ಯಾಪಾರ ಮಾಡ್ಬೇಕು ಅಂತಿದ್ದೀನಿ ನಾನು. ಹಾ, ಆಮೇಲೆ ನಾನು ವ್ಯಾಪಾರ ಮಾಡ್ತೀನಿ, ನೀವು ಕೆಲ್ಸಕ್ಕೆ ಹೋಗಿ ಬರ್ರಿ. ಹಾ, ಅವಾಗ ಯಾಕೆ ದುಡಿಯಕ್ಕಾಗಲ್ಲ ನೋಡೇ ಬಿಡೋಣ ನಾವು. ಹಾ, ಈಗೇನಪ್ಪ ಗಂಡ ಹೆಂಡ್ತಿದೂನು ಇದೇ ನಿರ್ಧಾರನಾ? ನೀವು ಹೋಗಲ್ವಾ ಮನೆಗೆ ಮತ್ತೆ?
ನಾವು ಹೋಗಲ್ಲ ಅತ್ತೆ, ನಮಗೂ ಸ್ವಾಭಿಮಾನ ಅಂಬದೈತೆ. ಹ್ಞೂ, ಅಮ್ಮ ಏನಾಗ್ಲಿ ಅಪ್ಪ ಏನಾಗ್ಲಿಲ್ಲ, ಆ ಥರ ಯಾರೂ ಅವಮಾನ ಮಾಡಬಾರ್ದು. ಹಾಂ.
ನಮ್ಮ ಅಮ್ಮನೇ ಬಂದು ನಮ್ಮನ್ನ ಕರೀಲಿ, ಆವಾಗ ಬೇಕಂದ್ರೆ ನಾನು ಹೋಗ್ತೀನಿ ಆ ಮನೆಗೆ. ಹಾ.
ಓಹೋ, ಇವನ್ ದೊಡ್ಡ ಮನುಷ್ಯ ನೋಡು, ಇವನ್ನ ಬಂದು ಕಾಲಿ ಬಿದ್ದು ಬೇಡ್ಕೋಬೇಕು, ಬಾರಪ್ಪ ನಮ್ಮ ಮನೆಗೆ ಅಂತಾನ. ಹಾ, ತಪ್ಪಾಯ್ತು ಅಂತಾನ.
ನೇತ್ರ, ನನಗೂ ಗೊತ್ತೈತಿ ಅವರು ದೊಡ್ಡವರು ಅಂತಾನ. ಕಾಲಿಗೂ ಬೀಳಿಸ್ಕಮಲ್ಲ, ಕ್ಷಮೆನೂ ಏನು ಕೇಳೋದು ಅವಶ್ಯಕತೆ ಇಲ್ಲ. ಅವರೇ ಬಂದು ನನ್ನ ಕರೀಲಿ, ಬಾರಪ್ಪ ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿ. ಅವಾಗ ನಾನೇ ಹೋಗ್ತೀನಿ. ಅವರೇನು ನಂತಾಗೆ ಕ್ಷಮೆ ಕೇಳೋದು ಬೇಡ, ಏನು ಬೇಡ. ಅದನ್ನೆಲ್ಲ ನಾನು ಮನಸ್ನಾಗೆ ಇಕ್ಕೆಮಲ್ಲ.
ಅಯ್ಯೋ ರಾಜ, ನೀನ್ ಹಿಂಗಂದ್ರೆ ಹೆಂಗಪ್ಪ? ನೀನೇ ಹೋಗು ತಗ್ಗಿ, ಏನು ಆಗಲ್ಲ. ಹಾ. ಓಹೋ, ಇವನ್ ತಗ್ಗೋಗ್ತಾನ? ತಗ್ಗೋಗಂಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಹೋಗೋಣ ಅತ್ತೆ. ಬಾ, ನಾನು ಹೇಳಿಲ್ವಾ ನಮ್ಮ ಮಾತೆಲ್ಲ ಕೇಳಲ್ಲ ಅವನು ಅಂತಾನ. ಬಾ, ಸುಮ್ಮನೆ ಹೋಗೋಣ. ಹಾ, ಇವನ್ಗೆ ಎಷ್ಟು ಹೇಳಿರೋ ಅಷ್ಟೇನೆ, ಅನುಭವಿಸ್ಲಿ ಇನ್ನನ, ಅನುಭವಿಸ್ದಾಗೆ ಗೊತ್ತಾಗುತ್ತೆ ಇವನಿಗೆ. ರಾಜ, ಇನ್ನೊಂದ್ಸಲ ಯೋಚನೆ ಮಾಡ್ರಿ. ಮಲ್ಲಿ, ನೀನನ ಹೇಳಮ್ಮ. ಅವಳ ಅವಳು ಹೇಳ್ತಾಳೇನತ್ತೆ? ಅಲ್ಲ, ಇವನ್ ಮನೆ ಬಿಟ್ಟು ಬರೋದಕ್ಕೆ ಕಾರಣನೇ ಅವಳು. ನೀನು ಹೋಗಿ ಹೋಗಿ ಅವಳಿಗೆ ಹೇಳ್ತಾ ಇದೆಯಲ್ಲ ಹೇಳು ಅಂತಾನ. ಸುಮ್ಮನೆ ಬಾ, ಹೋಗೋಣ. ಸರಿಯಪ್ಪ ರಾಜ, ನೀನು ನಿನ್ನ ಹೆಂಡ್ತಿನ ಕೂತ್ಕೊಂಡು ಮಾತಾಡ್ಕೊಂಡು ನೋಡ್ರಿ, ಏನಾನ ಒಂದ್ ನಿರ್ಧಾರ ಮಾಡ್ರಿ. ಹಾ, ಎಷ್ಟ್ ದಿನ ಅಂತ ಹೇಳಿ ಹಿಂಗೆ ಮನೆ ಬಿಟ್ಟು ಹಿಂಗ್ ಬೇರೆ ಮನೆಗೆ ಇರ್ತೀರ? ಯಾರನ್ನ ನೋಡ್ದಾರು ಏನ್ ತಿಳ್ಕೊಂಬಲ್ಲ, ಆಡ್ಕೆಂತಾರೆ. ಹಾ, ಸರಿಯಪ್ಪ, ಬತ್ತೀವಿ ನಾವು.
ಸರಿ ಅತ್ತೆ, ಆಯ್ತು, ಹೋಗ್ಬರ್ರಿ.
ನಾನು ಹೇಳಿಲ್ಲೇನತ್ತೆ, ನಮ್ಮ ಮಾತು ಏನು ನಡೆಯಲ್ಲ ಅಂತನ? ಹಾ, ಬಾ. ನನ್ನ ಮಾತು ಕೇಳಲಿಲ್ಲ ನೀನು. ಒಂದ್ ಮಾತು ಹೇಳೋಣ ಅಂತ ಬಂದೆ ನೋಡು, ನಿನ್ನ ಮಾತಕ್ಕೂ ಬೆಲೆ ಇಲ್ಲ ಇಲ್ಲಿ. ಹಾ, ಅವನ್ತಾಗಿ ಏನು ನಮ್ಮ ಅಣ್ಣಯ್ಯ ನಮ್ಮತ್ತಿಗೆ ಕಷ್ಟ ನೋಡ್ಲಾರ್ದೇನೆ ನಾನು ಒಂದ್ ಮಾತು ಹೇಳೋಣ ರಾಜುಗೆ, ನನ್ನ ಮಾತೇನ ಕೇಳ್ತಾನೇನೋ ಅಂತ ಬಂದ್ ನಮ್ಮ ಅವ್ನು ಯಾಕೋ ಕೇಳಂಗ್ ಕಾಣಲ್ಲ. ಹಾ, ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.